ಗೆಳೆಯರೇ, ಏನೋ ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಇವತ್ತಿನ ದಿವಸ ನಾನು ಒಂದು ಅದ್ಭುತವಾದ ದೇವಾಲಯದ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀನಿ. ಸೊ ವಿಜಯನಾರಾಯಣ ಸ್ವಾಮಿ ದೇವಾಲಯ ಇದಾಗಿರ್ತದೆ. ಈ ಸ್ವಾಮಿಯವರ ಸನ್ನಿಧಿಯನ್ನು ಕುರಿತು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ಈ ಒಂದು ಸನ್ನಿಧಿಯ ಒಂದು ಮಹತ್ವವನ್ನು ತಿಳಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಈ ಕ್ಷೇತ್ರ ಪಂಚನಾರಾಯಣ ಕ್ಷೇತ್ರದಲ್ಲಿ ಒಂದು ಮೇಲುಕೋಟೆ ಚಲುವನಾರಾಯಣ, ಗದಗಿನ ವೀರನಾರಾಯಣ, ತೊಣ್ಣೂರು ನಂಬಿನಾರಾಯಣ, ತಲ್ಕಾಡ್ ಕೀರ್ತಿನಾರಾಯಣ, ವಿಜಯಪುರದ ವಿಜಯನಾರಾಯಣ ಅಂತ. ಈ ಊರಿಗೆ ಮೊದಲು ಹೆಸರಿರ್ಲಿಲ್ಲ. ಹೊಯ್ಸಳ ರಾಜ ವಿಷ್ಣುವರ್ಧನ ಯುದ್ಧದಲ್ಲಿ ತುಂಬಾ ಪರಾಭವ ಅಂದ್ರೆ ಸೋಲ್ತಾ ಇರ್ತಾರೆ. ಆ ನಂತರ ರಾಮಾನುಜಾಚಾರ್ಯರ ಹತ್ರ ಹೋಗಿ ಕೇಳಿದಾಗ ಇಂಥ ಸ್ಥಳದಲ್ಲಿ ಹೋಗಿ ನೀನು ವಿಜಯನಾರಾಯಣ ಅನ್ನೋ ದೇವ್ರನ್ನ ಪ್ರತಿಷ್ಠಾಪನೆ ಮಾಡು, ಅದಾದ ನಂತರ ಆ ಊರಿಗೆ ವಿಜಯಪುರ ಅಂತ ಹೆಸರಿಡು ಅಂತ ಹೇಳ್ತಾರೆ. ಅದೇ ತರ ಮಾಡಿದ ನಂತರ ಅವ್ರ ಯುದ್ಧದಲ್ಲಿ ವಿಜಯ ಆಯ್ತು ಅಂತ ಪ್ರತೀತಿ. ಅದಕ್ಕೆ ವಿಜಯಪುರದ ವಿಜಯನಾರಾಯಣ ಅಂತ ಆಗುತ್ತೆ. ಅದಾದ ನಂತರ ಗುಂಡ್ಲು ನದಿ ಅಂತ ಇಲ್ಲಿ ಚಿಕ್ಕ ದೇವರಾಜ ಒಡೆಯರ್, ದೊಡ್ಡ ದೇವರಾಜ ಒಡೆಯರ್ ನೆನಪಿಗಾಗಿ ಇಲ್ಲೊಂದು ಕಟ್ಟಿಸ್ತಾರೆ. ಅದಕ್ಕೆ ಗುಂಡ್ಲುಪೇಟೆ ವಿಜಯನಾರಾಯಣ ಅನ್ನೋದು ಇಲ್ಲಾಗತ್ತೆ. ಇದು ಹೊಯ್ಸಳ ರಾಜ ವಿಷ್ಣುವರ್ಧನ್ 12 ಮತ್ತೆ 13ನೇ ಶತಮಾನದ ನಡುವೆ ಈ ದೇವಸ್ಥಾನ ಕಟ್ಟಿಸಿದ್ರು ಅಂತ ಪ್ರತೀತಿ. ಅದಾದ ನಂತರ ಈ ಕ್ಷೇತ್ರವು ಮೂರು ರಾಜರಿಂದ ಆಳಲ್ಪಟ್ಟಿದೆ. ಒಂದು ಹೊಯ್ಸಳರಾಜ ವಿಷ್ಣುವರ್ಧನ್, ಅದಾದ ನಂತರ ವಿಜಯನಗರ ಸಾಮ್ರಾಜ್ಯದ್ದು ಸಹ ಕೆತ್ತನೆಗಳಿದೆ. ಆಮೇಲೆ ಇದು ಪರವಾಸರು ಶ್ರೀದೇವಿ ಭೂದೇವಿ ಸಮೇತ ಇದು ಪರವಾಸರು ಶ್ರೀದೇವಿ ಭೂದೇವಿ ಸಮೇತ ಇರೋಂಥದ್ದು. ಈ ವಿಗ್ರಹ ಬಂದು ಪರವಾಸರು. ಇದು ವೈಕುಂಠ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ. ಇದು ಇಲ್ಲಿಂದ 2 ಕಿಲೋಮೀಟರ್ ಹೋದ್ರೆ ಅಲ್ಲಿ ಸ್ಮಶಾನ ಆಗ್ಬಿಟ್ಟಿದೆ. ಆಗಿನ ಕಾಲದಲ್ಲಿ ಆ ದೇವರು ಅಲ್ಲಿ ಪ್ರತಿಷ್ಠಾಪನೆ ಆಗಿತ್ತು. ಆಗ ಗಂಟೆನಾದ ಶಬ್ದದ ವ್ಯತ್ಯಾಸ, ಮುಹೂರ್ತದ ವ್ಯತ್ಯಾಸದಿಂದ ಆಗಿನ ಕಾಲದಲ್ಲಿ ದೇವಸ್ಥಾನ ಪಾಳ್ ಬಿದ್ಬಿಡುತ್ತೆ. ಆಗಿನ ಕಾಲ ದಿವಾನ್ ರಂಗಾಚಾರ್ಲು ಅಂದ್ರೆ ನಾಲ್ವಡಿ ಕೃಷ್ಣ ದಿವಾನ್ ರಂಗಾಚಾರ್ಲು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಪ್ರತೀತಿ. ಈ ಅಮ್ಮನವರು ಧನ್ವಂತರಿ ಅಮ್ಮನವರು ಅಂದ್ರೆ ಗುಂಡ್ಲು ಪಂಡಿತರು ವಂಶಕ್ಕೆ ಸ್ವಪ್ನದಲ್ಲಿ ಅಮ್ಮನವರು ಹೋಗಿ ಇಂತಿಂತ ಸ್ಥಳದಲ್ಲಿ ಆಯುರ್ವೇದಿಕ್ ಮೂಲಿಕೆಗಳಿದೆ ಅಂತ ಹೇಳಿದ ಮೇಲೆ ಅವರು ಗುಂಡ್ಲು ಪಂಡಿತ್ ಅಂತ ಫೇಮಸ್ ಆಗಿದ್ದು. ಅದಕ್ಕೆ ಕಾರಣನೇ ಅಮ್ಮನವ್ರು ಇವರು ಧನ್ವಂತರಿ ಅಮ್ಮನವರು. ಧನ್ವಂತರಿ ಸ್ವರೂಪದಲ್ಲಿ ಅಮ್ಮನವ್ರು ಕೂತಿರೋ ಅಂತದ್ದು. ಇದು ಆಂಡಾಳ್ ತಾಯಾರ್ ಅಂತ ಪಕ್ಕದಲ್ಲಿರೋ ಅಂತದ್ದು. ಈ ಕ್ಷೇತ್ರ ಪಂಚನಾರಾಯಣ ಕ್ಷೇತ್ರ. ಇಲ್ಲಿ ವಿಶೇಷ ಏನು ಅಂದ್ರೆ ಶನಿವಾರ, ಪ್ರತಿ ಶನಿವಾರ ಸಾಯಂಕಾಲ ತುಂಬಾ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಹುಣ್ಣಿಮೆ ಮತ್ತೆ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಇಲ್ಲಿ ಪೂಜೆ ನಡೆದು ದೇವರಿಗೆ ಎಲ್ಲಾ ತರ ಪೂಜೆ ಪುನಸ್ಕಾರ ನಡೆಯುತ್ತೆ. ರಥಸಪ್ತಮಿ ದಿವಸ ರಥೋತ್ಸವ ಇರುತ್ತೆ. ವೈಕುಂಠ ಏಕಾದಶಿ ವಿಶೇಷವಾಗಿ ಪೂಜೆ ಇರುತ್ತೆ. ಇದು ಇಲ್ಲಿ ಸ್ಥಳ ಪುರಾಣ.
ಬಂಧುಗಳೇ, ಈ ಒಂದು ವಿಜಯನಾರಾಯಣ ಸ್ವಾಮಿ ದೇವಸ್ಥಾನದ ಅದ್ಭುತವಾದ ಒಂದು ಇತಿಹಾಸನ ನಮ್ಮ ದೇವಸ್ಥಾನದ ಅರ್ಚಕರು ತಿಳಿಸಿರ್ತಾರೆ. ಸೊ ಏನು ಈ ಒಂದು ಗುಂಡ್ಲುಪೇಟೆ ಮಾರ್ಗವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಏನು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇರ್ಬೋದು, ಬಂಡೀಪುರ ಅರಣ್ಯ ಪ್ರದೇಶ ಇರ್ಬೋದು, ಇನ್ನಿತರ ಪ್ರವಾಸಿ ತಾಣಗಳಿಗೆ ಭೇಟಿಯನ್ನು ನೀಡ್ತೀರಾ. ಸೊ ಅದರ ಜೊತೆಗೆ ಈ ಒಂದು ವಿಜಯನಾರಾಯಣ ಸ್ವಾಮಿ ದೇವಸ್ಥಾನ ಏನು ದೂರದಲ್ಲಿಲ್ಲ, ಮೇನ್ ರೋಡಿಂದ ಹತ್ತಿರದಲ್ಲಿದೆ. ಒಮ್ಮೆ ಭೇಟಿ ನೀಡಿ ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಮತ್ತು ಭಕ್ತಾದಿಗಳಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ.